ನನ್ನ ಒಡೆಯನು, ರಕ್ಷಕನು, ವಿಮೋಚಕನು, ಅತಿ ಬೇಗನೆ ಬರಲಿರುವ ಮೊದಲಿಂಗನಾದಂಥ ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲರನ್ನು ಕೂಡ ವಂದಿಸ್ತಾ ಇದ್ದೇನೆ. ಈ ಸಮಯದಲ್ಲಿ ನಮ್ಮ ಕರಗಳನ್ನು ಮೇಲಕ್ಕೆತ್ತೋಣ, ಈ ವಾಕ್ಯವನ್ನು ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. ಹಲ್ಲೆಲೂಯಾ. ಓಕೆ, ಈ ಸಮಯದಲ್ಲಿ ನೇರವಾಗಿ ನಾವು ದೇವರ ವಾಕ್ಯದ ಕಡೆ ಹೋಗೋಣ. ಹೋದ ವಾರ ನಾವು ಧ್ಯಾನ ಮಾಡಿದಂಥ ವಾಕ್ಯ ಯಾವುದಾಗಿತ್ತು? ಯಾರಾದರೂ ನೆನಪು ಮಾಡ್ತೀರಾ? ಯಾವ ವಿಷಯದ ಕುರಿತಾಗಿ ಪರಿಶುದ್ಧಾತ್ಮ ದೇವರು ನಮ್ಮ ಸಂಗಡ ಮಾತಾಡಿದ್ರಿ? ಹಲ್ಲೆಲೂಯಾ. ಯಾವ ವಿಷಯ ಇತ್ತು? ಚಿಂತೆ ಮಾಡಬಾರದು ಎನ್ನುವಂಥ ಒಂದು ಸಂಗತಿಯನ್ನು ನಾವು ಹೋದ ವಾರ ಧ್ಯಾನ ಮಾಡಿದಂಥವರಾಗಿದ್ದೇವೆ. ಹಲ್ಲೆಲೂಯಾ. ಯಾವ ವಿಷಯಗಳ ಕುರಿತಾಗಿ ನೀವು ಚಿಂತಿಸುವವರು ಆಗಬೇಡಿ. ಹಲ್ಲೆಲೂಯಾ. ಚಿಂತೆ ಎನ್ನುವಂಥದ್ದು ಮನುಷ್ಯನನ್ನು ಮರಣದ ಕಡೆಗೆ, ಚಿಂತೆ ಎನ್ನುವಂಥದ್ದು ಮನುಷ್ಯನನ್ನು ಅನಾರೋಗ್ಯದ ಕಡೆಗೆ, ಚಿಂತೆ ಎನ್ನುವಂಥದ್ದು ಮನುಷ್ಯನನ್ನು ಬಲಹೀನತೆಯ ಕಡೆಗೆ, ಚಿಂತೆ ಎನ್ನುವಂಥದ್ದು ಮನುಷ್ಯನನ್ನು ಸೊರಗುವಂಥ ಒಂದು ಸ್ಥಿತಿಯ ಕಡೆಗೆ ನಡೆಸುತ್ತೆ. ಅದಕ್ಕಾಗಿ ಯೇಸು ಸ್ವಾಮಿ ಹೇಳಿದರು, ನೀವು ಚಿಂತೆ ಮಾಡಲೇ ಬೇಡಿರಿ ಎಂಬುದಾಗಿ. Hallelujah. Praise Lord. ನೀವು ಆಹಾರದ ವಿಷಯಕ್ಕಾಗಿ ಚಿಂತಿಸಬೇಡ್ರಿ, ಉಡುಪಿನ ವಿಷಯಕ್ಕಾಗಿ ಚಿಂತಿಸಬೇಡ್ರಿ. ದೇವರು ನಿಮಗೆ ಬೇಕಾಗಿರುವಂಥದ್ದನ್ನು ಆತನು ಹೇರಳವಾಗಿ ಒದಗಿಸಿಕೊಡುವಂಥ ಆತನಾಗಿದ್ದಾನೆ ಎಂಬುದಾಗಿ. ಸೌಲನು ತನ್ನ ಕತ್ತೆಗಳು ಕಳೆದು ಹೋಗಿರುವ ಕಾರಣಕ್ಕಾಗಿ ಆತನು ಹುಡುಕ್ತಾ ಇರಬೇಕಾದ್ರೆ ಆ ಕತ್ತೆಗಳು ಸಿಗಲಾರದಂಥ ಒಂದು ಸಮಯದಲ್ಲಿ ಚಿಂತಿಸುವವನಾಗಿರುವಾಗ ಆತನು ದೇವರ ಸೇವಕರ ಬಳಿಗೆ, ಪ್ರವಾದಿಗಳ ಬಳಿಗೆ ಹೋದಂಥ ಸಮಯದಲ್ಲಿ ಅದ್ಭುತವಾಗಿ ಆತನ ಚಿಂತೆ ಏನಾಯ್ತ್ರಿ? ಪರಿಹಾರವಾಯಿತು ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಅದೇ ರೀತಿಯಾಗಿ ಒಬ್ಬ ತಾಯಿ ದೇವರ ಸನ್ನಿಧಾನದಲ್ಲಿ ಬಂದು ತನಗಿರುವಂಥ ಎಲ್ಲ ಚಿಂತೆಯನ್ನು, ಗೋಳಾಟವನ್ನು, ಹೆಚ್ಚಾದಂಥ ವ್ಯಥೆಯನ್ನು, ಚಿಂತೆಯನ್ನು ದೇವರ ಸನ್ನಿಧಾನದಲ್ಲಿ ಬಂದು ಆಕೆ ಅರಿಕೆ ಮಾಡುವಾಗ ದೇವರ ಆಕೆಯ ಚಿಂತೆಯನ್ನು ತೆಗೆದು ಆಕೆಯ ಜೀವಿತದಲ್ಲಿ ಸಂಪೂರ್ಣವಾಗಿ ಸೌಲನ ಕತ್ತೆಗಳು ಸಿಗುವಂತೆ ಒದಗಿಸಿಕೊಟ್ಟರು ಪ್ರಿಯರೇ. 6 ಜನ ಮಕ್ಕಳನ್ನು ದೇವರು ಆಕೆಗೆ ಅನುಗ್ರಹ ಮಾಡಿದರು ಪ್ರಿಯರೇ. ಹಲ್ಲೆಲೂಯಾ. ಪ್ರಿಯರೇ, ಅದಕ್ಕಾಗಿ ಸ್ವಾಮಿಯವರು ಹೇಳ್ತಾ ಇದ್ದಾರೆ, ನೀವು ಚಿಂತಿಸುವಂಥದ್ದು ಬೇಡ, ನಾನು ನಿಮಗೋಸ್ಕರವಾಗಿ ಚಿಂತಿಸ್ತೇನೆ, ನಿಮ್ಮ ಭವಿಷ್ಯತ್ತಿನ ಕುರಿತಾಗಿ ನಾನು ಚಿಂತಿಸುವವನಾಗಿದ್ದೇನೆ ಎಂಬುದಾಗಿ. ಹಲ್ಲೆಲೂಯಾ. ಈ ಸಮಯದಲ್ಲಿ ಒಂದು ವಿಶೇಷವಾದಂಥ ಸಂಗತಿಯ ಕಡೆಗೆ ನಾವು ಹೋಗೋಣ. ದೇವರ ಕಡೆಗೆ ತಿರುಗಿಕೊಳ್ಳುವಂಥದ್ದು, ಪಶ್ಚಾತ್ತಾಪದ ಹೃದಯವುಳ್ಳವರಾಗಿ ಜೀವಿಸುವಂಥದ್ದಾಗಿದೆ. ಹಲ್ಲೆಲೂಯಾ. ಪಶ್ಚಾತ್ತಾಪ ಎನ್ನುವಂಥದ್ದು ಬರುವವರೆಗೂ ಕೂಡ ನಾವು ದೇವರನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಹಲ್ಲೆಲೂಯಾ. ಪಶ್ಚಾತ್ತಾಪ ಎನ್ನುವಂಥ ಒಂದು ಮನಸ್ಥಿತಿ ಯಾವಾಗ ಗೊತ್ತಾಗತ್ರಿ? ನಾವು ತಪ್ಪು ಮಾಡಿದವರಾಗಿದ್ದೇವೆ, ದೇವರಿಂದ ದೂರ ಹೋದಂಥವರಾಗಿದ್ದೇವೆ, ದೇವರನ್ನು ಅರಿಯಲಾರದವರು, ತಿಳಿಯಲಾರದವರಾಗಿದ್ದೇವೆ, ಸಂಪೂರ್ಣವಾಗಿ ಲೌಕಿಕವಾದಂಥ ಕಾರ್ಯಗಳಲ್ಲಿ ಮುಳುಗಿ ಹೋದವರಾಗಿದ್ದೇವೆ. ಆದರೆ ದೇವರು ನಮಗೋಸ್ಕರವಾಗಿ ಈ ಲೋಕದಿಂದ, ಶಾಪದಿಂದ, ಪಾಪದಿಂದ, ಅವಮಾನದಿಂದ, ಕತ್ತಲೆಯಿಂದ ಬಿಡಿಸುವುದಕ್ಕಾಗಿ ತನ್ನ ಸ್ವಂತ ಪ್ರಾಣವನ್ನು, ರಕ್ತವನ್ನು ಧಾರೆ ಎರೆಯುವುದರ ಮೂಲಕವಾಗಿ ನಮ್ಮನ್ನು ರಕ್ಷಿಸಿದ್ದಾನೆ ಎನ್ನುವಂಥದ್ದನ್ನು ತಿಳಿದುಕೊಳ್ಳುವವರೆಗೂ ಕೂಡ ಪಶ್ಚಾತ್ತಾಪ ಅಂತಂದ್ರೆ ಏನಂತೇಳಿ ನಮ್ಗೆ ಗೊತ್ತಾಗೋದಕ್ಕೆ ಸಾಧ್ಯ ಇಲ್ಲ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ದೇವರ ಒಂದು ಆಜ್ಞೆ, ನೀವು ಪಶ್ಚಾತ್ತಾಪವನ್ನು ಹೊಂದಿಕೊಳ್ಳಬೇಕು. ಅಪೊಸ್ತಲರ ಕೃತ್ಯಗಳ ಪುಸ್ತಕ 17ನೇ ಅಧ್ಯಾಯ 30ನೇ ವಚನದಲ್ಲಿ ದೇವರ ಒಂದು ಆಜ್ಞೆಯಾಗಿ ಅದು ಪಶ್ಚಾತ್ತಾಪ ಎನ್ನುವಂಥದ್ದು ಏನಾಗ್ತಾ ಇದೆ, ಕಾಣಿಸ್ತಾ ಇದೆ ಪ್ರಿಯರೇ. ಅಷ್ಟು ಮಾತ್ರವಲ್ಲದೆ ನಾವು ನೋಡ್ತಾ ಇದ್ದೇವೆ, ಪಶ್ಚಾತ್ತಾಪದ ಕುರಿತಾಗಿ, ಬದಲಾವಣೆ ಮನಸ್ಸಿನ ಕುರಿತಾಗಿ ಅಪೊಸ್ತಲರ ಕೃತ್ಯಗಳ ಪುಸ್ತಕ 26ನೇ 20ನೇ ವಚನದಲ್ಲಿ ಸತ್ಯವೇದ ಈ ರೀತಿಯಾಗಿ ಹೇಳುತ್ತೆ, ಬದಲಾವಣೆ ಮನಸ್ಸು ಹೊಂದಿದಾದ ಮೇಲೆ ಅದಕ್ಕೆ ತಕ್ಕದಾಗಿರ್ತಕ್ಕಂಥ ಕಾರ್ಯಗಳು, ಸತ್ಕ್ರಿಯೆಗಳು ನಮ್ಮಲ್ಲಿ ಕಾಣುವಂಥವುಗಳು ಆಗಿರಬೇಕು. ಪಶ್ಚಾತ್ತಾಪದ ಹೃದಯವುಳ್ಳವರಾಗಿರುವಂಥ ವ್ಯಕ್ತಿಗಳು ದೇವರನ್ನು ನಂಬಿದಾದ ಮೇಲೆ, ಅವರ ಜೀವಿತದಲ್ಲಿ ದೇವರ ಬೆಳಕು ಪ್ರವೇಶವಾದ ಮೇಲೆ ಅವರು ಸಂಪೂರ್ಣವಾಗಿ ಕತ್ತಲೆಗೆ ಸಂಬಂಧಪಟ್ಟಂಥ ಕಾರ್ಯಗಳನ್ನು ಮಾಡದೆ ಸಂಪೂರ್ಣವಾಗಿ ಅವರು ಬೆಳಕಿಗೆ ಸಂಬಂಧಪಟ್ಟಂಥ ಕಾರ್ಯಗಳನ್ನು ಮಾಡುವವರಾಗಿ ಕಾಣಿಸ್ತಾ ಇರ್ತಾರೆ. ಅದೇ ರೀತಿಯಾಗಿ ನಾವು ನೋಡ್ತಾ ಇದ್ದೇವೆ, ಯಾಕೆ ಪಶ್ಚಾತ್ತಾಪ, ಯಾಕೆ ದೇವರ ಕಡೆಗೆ ತಿರುಗಿಕೊಳ್ಳಬೇಕಂತಂದ್ರೆ, ಇಬ್ರಿಯರಿಗೆ ಬರೆದ ಪತ್ರಿಕೆ 6ನೇ ಮೊದಲನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ನಿರ್ಜೀವ ಕ್ರಿಯೆಗಳನ್ನ ಬಿಟ್ಟು ಬಿಡುವುದಕ್ಕಾಗಿ. ಕ್ರಿಯೆಗಳು ಯಾವ ಕ್ರಿಯೆಗಳ ಮೂಲಕವಾಗಿ ಮನುಷ್ಯನಿಗೆ ಯಾವುದೇ ಆದಂಥ ಪ್ರಯೋಜನ ಇಲ್ಲವೋ, ಯಾವ ಒಂದು ಕಾರ್ಯಗಳು ಲೌಕಿಕವಾದಂಥ ಕಾರ್ಯಗಳು, ಯಾವ ಒಂದು ಕಾರ್ಯಗಳು ಲೋಕಕ್ಕೆ ಸಂಬಂಧಪಟ್ಟಂಥ ಆಚಾರ ವಿಚಾರ ಸಂಪ್ರದಾಯ ಪದ್ಧತಿಗಳು ಇದ್ದಾವೋ, ನಿರ್ಜೀವ ಕಾರ್ಯಗಳು, ಅವುಗಳನ್ನು ಬಿಟ್ಟು ಬಿಡುವುದಕ್ಕಾಗಿ ನಾವು ಖಂಡಿತವಾಗಿ ಏನು ಮಾಡಬೇಕಂತೆ, ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ತಿರುಗಿಕೊಳ್ಳಬೇಕು. ಹಲ್ಲೆಲೂಯಾ. ಪ್ರಕಟಣೆ 2:5 ದೇವರು ಮಾತಾಡ್ತಾರೆ ಏನಂತ ಹೇಳಂತಂದ್ರೆ, ನೀನು ಯಾವ ಸ್ಥಿತಿಯಲ್ಲಿ ಬಿದ್ದಿದೆಯೋ ಅದನ್ನು ಜ್ಞಾಪಕ ಮಾಡಿಕೊಂಡು ನಿನ್ನ ಮನಸ್ಸನ್ನು ನೀನೇನು ಮಾಡಬೇಕು, ಬದಲಾವಣೆ ಮಾಡಬೇಕು, ಪಶ್ಚಾತ್ತಾಪವನ್ನು ಪಡಬೇಕು ಎಂಬುದಾಗಿ. ಹಲ್ಲೆಲೂಯಾ. ಯಾಕೆ ಪಶ್ಚಾತ್ತಾಪ ಎನ್ನುವಂಥದ್ದು ಅವಶ್ಯಕವಾಗಿದೆ? ಯಾಕೆ ದೇವರ ಕಡೆಗೆ ತಿರುಗಿಕೊಳ್ಳಬೇಕಾಗಿರುವಂಥದ್ದು ಅವಶ್ಯಕ? ಇವತ್ತಿನ ದಿವಸ ನಾವು ಲೋಕದಲ್ಲಿರ್ತಕ್ಕಂಥ ಜನರ ಕುರಿತಾಗಿ ನಾವು ಆಲೋಚಿಸುವಾಗ ಅವರಿಗೆ ಪಶ್ಚಾತ್ತಾಪದ ಹೃದಯ ಬರಲಾರ್ದಂಥ ಒಂದು ಸ್ಥಿತಿಯಲ್ಲಿ ಅವ್ರು ಏನು ಮಾಡ್ತಾ ಇದ್ದಾರೆ, ಜೀವಿಸ್ತಾ ಇದ್ದಾರೆ. ಆದರೆ ನೀವಾದರೂ ದೇವರ ಕಡೆಗೆ ತಿರುಗಿಕೊಂಡವರಾಗಿದ್ದೀರಿ, ನೀವಾದರೂ ದೇವರ ಬಳಿಗೆ ಬಂದಂಥವರಾಗಿದ್ದೀರಿ, ನೀವಾದರೂ ಪರಲೋಕ ಸಂಸ್ಥಾನದವರಾಗಿ ಕರೆಯಲ್ಪಟ್ಟಂಥವರಾಗಿದ್ದೀರಿ, ನೀವಾದರೂ ದೇವರ ಒಂದು ರಕ್ತದಲ್ಲಿ ತೊಳೆಯಲ್ಪಟ್ಟಂಥವರಾಗಿದ್ದೀರಿ, ದೇವ ಜನರಾಗುವುದಕ್ಕಾಗಿ ನಿರ್ಣಯಿಸಲ್ಪಟ್ಟಂಥವರಾಗಿದ್ದೀರಿ, ದೇವರು ಕೊಡುವಂಥ ಸ್ವಾಸ್ಥ್ಯಕ್ಕೆ ಕರೆಯಲ್ಪಟ್ಟಂಥವರಾಗಿದ್ದೀರಿ, ದೇವರ ಒಂದು ಸನ್ನಿಧಾನದಲ್ಲಿ ನಿತ್ಯ ನಿರಂತರ ನಿಲ್ಲುವುದಕ್ಕೋಸ್ಕರವಾಗಿ ಆರಿಸಿಕೊಂಡಂಥ ದೇವ ಪ್ರಜೆಗಳು ನೀವು ಆಗಿದ್ದೀರಿ ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್ ಲಾರ್ಡ್. ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಒಂದು ಕಾಲದಲ್ಲಿ ಒಂದು ಸಮಯದಲ್ಲಿ ನೀವು ತಿಳಿಯಲಾರದೆ ಅನೇಕವಾದಂಥ ಪಾಪಗಳನ್ನು, ಅನೇಕವಾದಂಥ ಲೋಕದ ಕಾರ್ಯಗಳನ್ನು ಮಾಡಿರ್ಬೋದು. ಆದರೆ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ತಿಳಿದಾದ ಮೇಲೆ ಮಾಡುವಂಥದ್ದು ಬಹಳ ದೊಡ್ಡದಾಗಿರತಕ್ಕಂಥ ದೋಷ ಎಂಬುದಾಗಿ ವಾಕ್ಯ ನಮಗೆ ಸ್ಪಷ್ಟವಾಗಿ ಏನು ಮಾಡ್ತಾ ಇದೆ, ಎಚ್ಚರಿಸ್ತಾ ಇದೆ ಪ್ರಿಯರೇ. ಹಲ್ಲೆಲೂಯಾ. ಯಾಕೆ ಪಶ್ಚಾತ್ತಾಪ ಪಡಬೇಕಂತಂದ್ರೆ, ಮೊಟ್ಟ ಮೊದಲನೇದಾಗಿ ಅಪೊಸ್ತಲರ ಕೃತ್ಯಗಳ ಪುಸ್ತಕ ಈ ಸಮಯದಲ್ಲಿ 3ನೇ ಅಧ್ಯಾಯ 20ನೇ ವಚನ ಒಂದ್ಸಾರಿ ನಾವು ಓದಿಕೊಳ್ಳೋಣ.
19ನೇ ವಚನ ಓದ್ರಿ. ಆದದರಿಂದ ದೇವರು ನಿಮ್ಮ ಪಾಪಗಳನ್ನು ಅಳಿಸಿ ಬಿಡುವ ಹಾಗೆ ನೀವು ಪಶ್ಚಾತ್ತಾಪಪಟ್ಟು ಆತನ ಕಡೆಗೆ ತಿರುಗಿಕೊಳ್ಳಿರಿ. ತಿರುಗಿದರೆ ದೇವರ ಸನ್ನಿಧಾನದಿಂದ ವಿಶ್ರಾಂತಿ ಕಾಲಗಳು ಒದಗಿ ಆತನು ನಿಮಗೆ ನೇಮಕವಾಗಿರುವ ಕ್ರಿಸ್ತನಾದ ಯೇಸುವನ್ನು ಕಳುಹಿಸಿ ಕೊಡುವನು ಎಂಬುದಾಗಿ. ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಒಂದು ಸ್ಪಷ್ಟವಾಗಿರ್ತಕ್ಕಂಥ ಮೆಸ್ಸಿಯನ ಕುರಿತಾಗಿರ್ತಕ್ಕಂಥ ಒಂದು ಸಂದೇಶವನ್ನ ಇಲ್ಲಿ ನೋಡ್ತಾ ಇದೆ. ಪೇತ್ರನು ಏನ್ ಮಾಡ್ತಾ ಇದ್ದಾನೆ, ತಿಳಿಸ್ತಾ ಇದ್ದಾನೆ ಪ್ರೇಯರ್. ಹಲ್ಲೆಲೂಯಾ. ಇದರ ಹಿಂದೆ ಒಂದು ರಹಸ್ಯ ಇದೆ. ಯಾಕೆ ಆ ಜನರು ಇದರ ಕುರಿತಾಗಿ ಆಲೋಚಿಸ್ತಾ ಇದ್ದಾರೆ ಅಂತಂದ್ರೆ, ಮೂರನೇದೇ ಪ್ರಾರಂಭದ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಅಲ್ಲಿ ಪೇತ್ರ, ಯೋಹಾನ ಇವರಿಬ್ಬರು ಕೂಡ ಏನ್ ಮಾಡ್ತಾ ಇದ್ದಾರೆ? 3 ಗಂಟೆಗೆ ನಡೆಯುವಂಥ ದೇವರ ಆರಾಧನೆಗೋಸ್ಕರವಾಗಿ ದೇವಾಲಯಕ್ಕೆ ಹೋಗುವಂಥ ಸಮಯದಲ್ಲಿ ಅವರು ದೇವಾಲಯದ ಒಳಗಡೆ ಹೋಗೋದಕ್ಕಿಂತ ಮುಂಚಿತವಾಗಿಯೇ ಅಲ್ಲಿ ಒಬ್ಬ ಭಿಕ್ಷುಗಾರನಿದ್ದಾನೆ, ಅವನಿಗೆ ಕಾಲುಗಳಿಲ್ಲ, ಸುಮಾರು 40 ವರ್ಷಗಳಿರ್ತಕ್ಕಂಥ ಒಬ್ಬ ವ್ಯಕ್ತಿ ಪ್ರಿಯರೇ. ಹಲ್ಲೆಲೂಯಾ. ಆ ಸಮಯದಲ್ಲಿ ಇವರು ದೇವರ ಆರಾಧನೆಗೋಸ್ಕರವಾಗಿ ಹೋಗ್ತಾ ಇದ್ದಾರೆ. ಆ ವ್ಯಕ್ತಿ ಏನು ಮಾಡ್ತಾ ಇದ್ದಾನೆ? ಬರುವಂಥ ಅವರನ್ನು ನೋಡಿ ಇವರು ಒಳ್ಳೆಯವರಿದ್ದಾರೆ, ಶ್ರೀಮಂತರಿದ್ದಾರೆ ಎನ್ನುವಂಥ ರೀತಿಯಲ್ಲಿ ಆತನ ಏನು ಮಾಡ್ತಾ ಇದ್ದಾನೆ? ಅವರ ಒಂದು ಬಟ್ಟೆಗಳು, ಅವರ ಒಂದು ಇರ್ತಕ್ಕಂಥ ಒಂದು ಸ್ಥಿತಿಯನ್ನು ನೋಡಿ ಏನು ಮಾಡ್ತಾ ಇದ್ದಾನೆ ರೀ? ಭಿಕ್ಷೆಯನ್ನು ಕೇಳ್ತಾ ಇದ್ದಾನೆ ಪ್ರೇಯರ್. ಅದು ಮೂರನೇದೇ ಪ್ರಾರಂಭದಲ್ಲಿ ನಾವು ನೋಡ್ತಾ ಇದ್ದೇವೆ. ಹಲ್ಲೆಲೂಯಾ. ಸುಂದರ ದ್ವಾರವೆನ್ನುವಂಥ ಬಾಗಿಲಿನ ಬಳಿಯಲ್ಲಿ ಒಬ್ಬ ಭಿಕ್ಷುಗಾರನ ಏನು ಮಾಡ್ತಾ ಇದ್ದಾನೆ? ಭಿಕ್ಷೆಯನ್ನು ಕೇಳ್ತಾ ಇದ್ದಾನೆ. ಕೇಳುವಂಥ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಪೇತ್ರನು ದಿಟ್ಟಿಸಿ ನೋಡ್ತಾ ಇದ್ದಾನೆ ಆ ವ್ಯಕ್ತಿಯನ್ನು. ಯಾರನ್ನು ನೋಡ್ತಾ ಇದ್ದಾನೆ? ಯಾವ ವ್ಯಕ್ತಿ ಭಿಕ್ಷೆ ಕೇಳುವುದಕ್ಕೋಸ್ಕರವಾಗಿ ಪ್ರತಿ ದಿವಸವೂ ಕೂಡ ಆ ಒಂದು ದೇವಾಲಯದ ಮುಂದೆ ಇರತಕ್ಕಂಥ ಬಾಗಿಲಿನ ಬಳಿಯಲ್ಲಿ ಕೂಡ್ತಾ ಇದ್ನೋ ಆ ವ್ಯಕ್ತಿಯನ್ನು ನೋಡಿ ಹೇಳ್ತಾ ಇದ್ದಾನೆ. ಏನಂತ ಹೇಳಂದ್ರೆ, ಬೆಳ್ಳಿ ಬಂಗಾರವಂತೂ ನಮ್ಮಲ್ಲಿ ಇಲ್ಲ, ಆದರೆ ನಮ್ಮಲ್ಲಿರುವಂಥದನ್ನು ನಿನಗೆ ಕೊಡುತ್ತೇವೆ ಎನ್ನುವಂಥ ರೀತಿಯಲ್ಲಿ ಆತನನ್ನು ಹಿಡಿದು ನಜರೇತಿನ ಎದಾಡು ಎಂಬುದಾಗಿ ಹೇಳಿದಾಗ ಆ ವ್ಯಕ್ತಿ ಸಂಪೂರ್ಣವಾಗಿ ಏನು ಮಾಡಿದರಿ? 40 ವರ್ಷ ಕಾಲುಗಳು ಇರಲಾರ್ದಂಥ ವ್ಯಕ್ತಿ 40 ವರ್ಷದಿಂದ ಸುಮಾರು ಎಷ್ಟು ವರ್ಷಗಳಿಂದ ಆ ಒಂದು ಸ್ಥಳದಲ್ಲಿ ಭಿಕ್ಷೆ ಬೇಡ್ತಾ ಇದ್ನೋ ಅಂತಹ ವ್ಯಕ್ತಿ ಸಡನ್ನಾಗಿ ಏನು ಮಾಡಿದರಿ? ಸ್ವಸ್ಥತೆಯನ್ನು ಹೊಂದಿದ ಪ್ರಿಯರೇ. ಹಲ್ಲೆಲೂಯಾ. ದೊಡ್ಡದಾಗಿರ್ತಕ್ಕಂಥ ವಿಸ್ಮಯ, ಅದ್ಭುತ, ಅತಿಶಯವಾದಂಥ ಕಾರ್ಯ. ಈತನನ್ನು ನಾವು ಹೊರಗಡೆ ನೋಡ್ತಾ ಇದ್ವಲ್ಲ, ಪ್ರತಿ ಸಾರಿ ನಾವು ಬಂದಂಗೆಲ್ಲ ಈತನಿಗೆ ಭಿಕ್ಷೆ ಕೊಟ್ಟಿದ್ದೀವಲ್ಲ, ಆದರೆ ಇಂತಹ ವ್ಯಕ್ತಿ ಈಗ ಯಾವ ರೀತಿಯಾಗಿ ಬಲವನ್ನು, ಶಕ್ತಿಯನ್ನು ಹೊಂದಿಕೊಂಡ, ಈಗ ಯಾವ ರೀತಿಯಾಗಿ ಈತನ ಕಾಲುಗಳಿಗೆ ಬಲ ಬಂತು, ಶಕ್ತಿ ಬಂತು, ಈತನ ಕಾಲುಗಳು ಕುಂಟಾಗಿರ್ತಕ್ಕಂಥ ಕಾಲು ಯಾವ ರೀತಿಯಾಗಿ ಅದರಲ್ಲಿ ಬಲ ಬಂತು, ಕಾಲುಗಳು ಯಾವ ರೀತಿಯಾಗಿ ಬಂದು ಎಂಬುದಾಗಿ ಅನೇಕರು ಮಾತಾಡಿಕೊಳ್ತಾ ಇದ್ದಾರೆ ಪ್ರೇಯರೆ. ಇವನು ಅವನೇನಾ ಅಥವಾ ಅವನ ಥರ ಇರುವಂಥ ಇನ್ನೊಬ್ಬನ? ಹಲ್ಲೆಲೂಯಾ. ಎಲ್ಲರೂ ಮಾತಾಡುವಂಥದ್ದನ್ನು ಕೇಳಿಸಿಕೊಂಡಿರ್ತಕ್ಕಂಥ ಆ ವ್ಯಕ್ತಿ ಹೇಳ್ತಾ ಇದ್ದಾನೆ, ನಾನೇ ಅವನು ಎಂಬುದಾಗಿ. ಹಲ್ಲೆಲೂಯಾ. ಪ್ರೇಸ್. ಆ ಕುಂಟನಾಗಿರ್ತಕ್ಕಂಥ ವ್ಯಕ್ತಿ ಯಾವಾಗ ಕಾಲುಗಳು ಬಂದು ಆತ ನೇರವಾಗಿ ದೇವಾಲಯದ ಒಳಗಡೆ ಹೋಗ್ತಾ ಇದ್ದಾನೆ ಪ್ರಿಯರೇ. ದೇವರ ಕುರಿತಾಗಿ ಸಾಕ್ಷಿಯನ್ನು ತಿಳಿಸ್ತಾ ಇದ್ದಾನೆ. ಆ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಪೇತ್ರನು ಮಾತಾಡೋದಕ್ಕೆ ಪ್ರಾರಂಭಿಸಿದ ಪ್ರಿಯರೇ.
ಪ್ರೇಸ್. ಅಲ್ಲಿ ಹೇಳ್ತಾ ಇದ್ದಾನೆ, ಯಾವ ವಿಷಯ ಸಂಗತಿ ಅಂತಂದರೆ, ನೀವು ಪಾಪಿಗಳಾಗಿದ್ದೀರಿ, ನೀವು ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ತಿರುಗಿಕೊಳ್ಳಬೇಕು. ಮೊದಲನೇದಾಗಿ ನಿಮ್ಮ ಪಾಪಗಳು ಎನ್ನುವಂಥದ್ದು ಅಳಿಸಲ್ಪಡಬೇಕಾದರೆ, ನಿಮ್ಮ ಪಾಪಗಳು ಎನ್ನುವಂಥದ್ದು ತೆಗೆಯಲ್ಪಡಬೇಕಾದರೆ, ಅದರ ನಿಮಿತ್ತವಾಗಿ ನೀವು ಪಶ್ಚಾತ್ತಾಪಪಟ್ಟು ದೇವರ ಕಡೆಗೆ ತಿರುಗಿಕೊಳ್ಳಲೇಬೇಕು. ಬೇರೆ ಯಾವ ಮಾರ್ಗ ಇಲ್ಲ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ಪಾಪಗಳನ್ನು ಅಳಿಸುವುದಕ್ಕಾಗಿ ಪಶ್ಚಾತ್ತಾಪ ಮತ್ತು ದೇವರ ಕಡೆಗೆ ತಿರುಗಿಕೊಳ್ಳುವಂಥದ್ದು ಎಷ್ಟು ಅವಶ್ಯಕ ಪ್ರಿಯರೇ. ಪಾಪ ಎನ್ನುವಂಥದ್ದು ಮನುಷ್ಯನನ್ನು ಏನು ಮಾಡುತ್ತೆ ಪ್ರಿಯರೇ? ಆದಾಮ ಹವ್ವಳು ದೇವರ ಸಂಗಡ ಅನ್ಯೋನ್ಯತೆಯಲ್ಲಿ ಏದೇನ್ ತೋಟದಲ್ಲಿ ಅವರು ಇರಬೇಕಾದ್ರೆ, ಅವರಿಗೆ ಪಾಪ ಬರೋದಕ್ಕಿಂತ ಮುಂಚಿತವಾಗಿ ಅವರು ದೇವರ ಸಂಗಡ ಒಳ್ಳೆ ರೀತಿಯಿಂದ ಇದ್ದರು. ಆದರೆ ಯಾವಾಗ ಪಾಪ ಪ್ರವೇಶ ಮಾಡ್ತೋ, ಯಾವಾಗ ದೇವರ ಆಜ್ಞೆಗೆ ಅವರು ಒಳಗಾಗದೆ ಅದನ್ನು ಧಿಕ್ಕಾರ ಮಾಡಿ ತಿನ್ನಬಾರದು ಎಂಬುದಾಗಿ ಹೇಳಿದ ಹಣ್ಣನ್ನು ತಿಂದ ಕಾರಣಕ್ಕಾಗಿ ಆ ಸ್ಥಳದಿಂದ ಅವರು ಬಹಿಷ್ಕಾರಕ್ಕೆ ಒಳಗಾಗಬೇಕಾಯ್ತು. ಅಲ್ಲೆಲೂಯ. ಆ ಸ್ಥಳದಿಂದ ಅವರು ದೇವರಿಂದ, ದೇವರ ಸನ್ನಿಧಾನದಿಂದ ದೂರ ಹೋಗಬೇಕಾಯಿತು. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಸಹೋದರ ಸಹೋದರಿ, ಏನಂತೇಳಿ ಅಂತಂದರೆ, ಮೊಟ್ಟ ಮೊದಲನೇದಾಗಿ ಪಾಪ ಎನ್ನುವಂಥದ್ದು ದೇವರಿಂದ ನಮ್ಮನ್ನು ಏನು ಮಾಡುತ್ತೆ? ದೂರ ಮಾಡುತ್ತೆ. ದೇವರ ಸನ್ನಿಧಾನದಿಂದ ನಮ್ಮನ್ನು ಏನು ಮಾಡುತ್ತೆ? ಅಗಲಿಸುತ್ತೆ. ದೇವರ ಒಂದು ಏನಂತ ಹೇಳ್ತೀವಿ, ಏರ್ಪಾಟು ಮಾಡಿರ್ತಕ್ಕಂಥ ಸಂಕಲ್ಪ ಏನಾಗಿದೆಯೋ, ಚಿತ್ತ ಏನಾಗಿದೆಯೋ, ದೇವರ ಒಂದು ಪ್ರೇರೇಪಣೆಗಳು ಏನಾಗಿದವೋ ಅದಕ್ಕೆ ವಿರುದ್ಧವಾದಂಥ ರೀತಿಯಲ್ಲಿ ನಮ್ಮನ್ನು ನಡೆಸುವಂಥದ್ದಾಗಿದೆ ಪ್ರಿಯರೇ. ಪರಲೋಕಕ್ಕಲ್ಲ, ಪಾತಾಳಕ್ಕೆ ಇಳಿಯ ಮಾಡುವಂಥದ್ದಾಗಿದೆ ಪಾಪ ಎನ್ನುವಂಥ ಕಾರ್ಯ ಪ್ರಿಯರೇ. ಅದಕ್ಕಾಗಿ ಸತ್ಯವೇದ ಹೇಳ್ತಾ ಇದೆ, ನೀನು ಮೊದಲನೇದಾಗಿ ಪಶ್ಚಾತ್ತಾಪಪಟ್ಟು ನೀನು ದೇವರ ಕಡೆಗೆ ತಿರುಗಿಕೊಳ್ಳಬೇಕು. ಕಾರಣ ಏನಂತಂದರೆ, ನಿನ್ನ ಪಾಪಗಳು ಏನಾಗಬೇಕಂತೆ? ಅಳಿಸಿ ಹಾಕಲ್ಪಡಬೇಕಾದ್ರೆ ಪಶ್ಚಾತ್ತಾಪ ಪಡಲೇಬೇಕು. ದೇವರೇ, ನಾನು ಪಾಪಿಯಾಗಿದ್ದೇನಪ್ಪ, ದೇವರೇ, ಪಾಪಿಯಾದಂಥ ನನ್ನನ್ನು ನೀನು ಕರುಣಿಸು ಎಂಬುದಾಗಿ, ನಿನ್ನ ರಕ್ತದಲ್ಲಿ ನನ್ನನ್ನು ತೊಳೆ ಎಂಬುದಾಗಿ, ನನ್ನನ್ನು ನಿನ್ನಂತೆ ಮಾರ್ಪಡಿಸು ಎಂಬುದಾಗಿ, ನಾನು ಹಿಂದೆ ಮಾಡಿದಂಥ ಎಲ್ಲ ತಪ್ಪುಗಳಿಗೋಸ್ಕರವಾಗಿ ಕ್ಷಮಾಪಣೆಯನ್ನು ಕೇಳ್ತಾ ಇದ್ದೇನೆ ಎಂಬುದಾಗಿ ಪರಿಪೂರ್ಣವಾಗಿ ಯಥಾರ್ಥವಾಗಿ ನೀನು ದೇವರ ಬಳಿಯಲ್ಲಿ ಪಶ್ಚಾತ್ತಾಪ ಪಟ್ಟು ನೀನು ಒಪ್ಪಿಕೊಂಡು ಅವುಗಳನ್ನು ಬಿಟ್ಟು ಬಿಡುವಾಗ ದೇವರ ವಾಕ್ಯ ಹೇಳುತ್ತೆ ಏನಂತ ಹೇಳಂತಂದರೆ, ನಂಬಿ ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳುವವನು ರಕ್ಷಣೆ ಹೊಂದುವನು, ನಂಬದೆ ಹೋಗುವವನು ದಂಡನೆಗೆ ಗುರಿಯಾಗುವನು ಎಂಬುದಾಗಿ. ಹಲ್ಲೆಲೂಯಾ. ಪ್ರೇಸ್. ಇಲ್ಲಿ ಪೇತ್ರನು ಹೇಳುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ನೀವು ನಿಮ್ಮ ಪಾಪಗಳು ಅಳಿಸಿ ಹಾಕಲ್ಪಡಬೇಕಾದ್ರೆ ನೀವು ಪಶ್ಚಾತ್ತಾಪಪಟ್ಟು ದೇವರ ಕಡೆಗೆ ತಿರುಗಿಕೊಳ್ಳಿರಿ. ಮೊದಲನೇದಾಗಿ ಪಶ್ಚಾತ್ತಾಪ ನಾವು ಯಾಕೆ ಪಡಬೇಕು? ನಮ್ಮ ಪಾಪಗಳು ಅಳಿಸಲ್ಪಡಬೇಕಾದ್ರೆ, ನಮ್ಮ ಪಾಪಗಳು ಏನಂತ ಹೇಳ್ತಾ ಇದ್ದೇವೆ, ಸಂಪೂರ್ಣವಾಗಿ ನಿರ್ನಾಮವಾಗಬೇಕಾದ್ರೆ ಯೇಸು ಕ್ರಿಸ್ತನ ರಕ್ತದಲ್ಲಿ ನಾವೆಲ್ಲರೂ ಕೂಡ ಏನಾಗಬೇಕ್ರಿ? ತೊಳೆಯಲ್ಪಡುವವರಾಗಬೇಕು. ನಾವು ಆತನನ್ನು ಪರಿಪೂರ್ಣವಾಗಿ ನಂಬುವವರಾಗಬೇಕು. ಆತನಲ್ಲಿಯೇ ನಿತ್ಯವಾಗಿರ್ತಕ್ಕಂಥ ಸಮಾಧಾನ, ಶಾಂತಿ, ನಿತ್ಯವಾಗಿರ್ತಕ್ಕಂಥ ಏನಂತ ಹೇಳ್ತಾ ಇದ್ದೇವೆ, ಶಾಶ್ವತವಾದಂಥ ಸ್ಥಳ ಸ್ವರ್ಗ ಪರಲೋಕ ಇದೆ ಎಂಬುದಾಗಿ ಪರಿಪೂರ್ಣವಾಗಿ ನಂಬಿ ನಮ್ಮ ಪಾಪಗಳನ್ನು ನಾವು ಬಿಟ್ಟು ಬಿಟ್ಟು ಸಂಪೂರ್ಣವಾಗಿ ಆತನ ಕಡೆಗೆ ನಾವು ತಿರುಗಿಕೊಂಡು ಆತನಲ್ಲಿ ಸ್ಥಿರವಾಗಿ ನಿಲ್ಲುವಂಥ ಮಕ್ಕಳಾಗಿ ನಾವು ಜೀವಿಸುವಂಥವರಾಗಬೇಕು ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಮೊಟ್ಟ ಮೊದಲನೇದಾಗಿ ನಮ್ಮ ಪಾಪಗಳು ಅಳಿಸಲ್ಪಡುವುದಕ್ಕಾಗಿ ನಾವು ಪಶ್ಚಾತ್ತಾಪ ಪಟ್ಟು ಏನು ಮಾಡಬೇಕಂತೆ? ದೇವರ ಕಡೆಗೆ ತಿರುಗಿ.